ಮತ್ತೆ ಬಾಡಿಗೆ ಧಿಕ್ಕಾರ.
ಜಾಗೃತ ನಾರಿ.
ಇಂಡಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾನ್ಯ ಶ್ರೀ
ಇಲ್ಲಿ ಅನೇಕ ಜನರಿಗೆ ಸಹಾಯವನ್ನ ಆಗ್ತಾ ಇದೆ. ನಾವೆಲ್ಲ ನೋಡ್ತಿರ್ತೀವಿ, ಬ್ಯಾಂಕ್ನಾಗ ನೀವು ಸಾಲ ತಗೋಬೇಕಾದ್ರೆ ನಿಮ್ಮ ಎಲ್ಲ ಪೇಪರ್ಸ್ಗಳನ್ನ ಇಡಬೇಕಾಗ್ತದೆ. ಆದ್ರೆ ಇಲ್ಲಿ ಹೆಂಗ್ ಇಡೋದು ಅಂದ್ರೆ ವಿಶ್ವಾಸ ಅನ್ನುವಂತ ಮೂರು ಅಕ್ಷರದ ಮೇಲೆ ಈ ಸಂಸ್ಥೆಗಳು ನಡೀತಾವಲ್ಲ, ಇದಕ್ಕೆ ನಾವು ಬಹಳ ಗೌರವದಿಂದ ಕಾಣಬೇಕಾಗ್ತದೆ. ಇದು ನಮ್ಮ ಪೂರ್ವಜರು ಬೆಳೆದು ಬಂದ ಸಂಸ್ಕೃತಿ, ಈ ದೇಶದ ಸಂಸ್ಕೃತಿ ಅದು. ಸೊ ಅದಕ್ಕಾಗಿ ಆರ್ಥಿಕ ಸ್ವಾವಲಂಬನೆ ಮಾಡ್ತಕ್ಕಂಥ ಒಂದು ಸಮಾಜ ಸ್ವಾಭಿಮಾನದಿಂದ ಬದುಕಬೇಕಾದ್ರೆ ಆರ್ಥಿಕ ಸದೃಢತೆ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಅಂತ ಒಂದು ಆರ್ಥಿಕ ಪ್ರಗತಿಯನ್ನು ಹಾಗೆ ಗ್ರಾಮೀಣ ಭಾಗದಲ್ಲಿ ಏನು ಅವಶ್ಯಕತೆಗಳದಾವ ಅದನ್ನ ಪೂರೈಸ್ತಕ್ಕಂಥ ಕಾರ್ಯ ಈ ಧರ್ಮಸ್ಥಳದ ಈ ಸಂಸ್ಥೆಯವರು ಏನು ಮಾಡ್ತಾ ಇದ್ದಾರೆ. ಬಹುತೇಕ ಇವತ್ತು ಅವರು ಮನೆ ಮಾತಾಗಿದ್ದಾರೆ. ಈ ಕಾರ್ಯ ನಿರಂತರವಾಗಿ ನಡೆಯಲಿ ರುಡ್ಸೆಟ್ ಮುಖಾಂತರ.
ಕಾರ್ಯಕ್ರಮ ಯಾಕೆ, ಯಾವಾಗ ಪ್ರಾರಂಭ ಆಯಿತು, ಯಾಕೆ ಪ್ರಾರಂಭ ಆಯಿತು ಎನ್ನುವಂಥದ್ದನ್ನು ಸ್ವಲ್ಪ ನಾವು ಹೇಳಬೇಕಾಗುತ್ತೆ. ಹೇಳದಿದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥ ಆಗುದಿಲ್ಲ. ಹಾಗಾಗಿ ಅದನ್ನು ಸ್ವಲ್ಪ ನಾವು ತಿಳಿಸುವಂತದ್ದು ಕೆಲಸವನ್ನು ಮಾಡಬೇಕಾಗುತ್ತೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಳ್ಳಿಯ ಜನರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಏನಾದರೂ ಒಂದು ಸಹಾಯ ಆಗುವಂತ ಉದ್ದೇಶವನ್ನು ಇಟ್ಟುಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವಂತ ಸಂಸ್ಥೆಯನ್ನು 1982ನೇ ಇಸ್ವಿಯಲ್ಲಿ ಪ್ರಾರಂಭಿಸ್ತಾರೆ.
ಈ ಧರ್ಮಸ್ಥಳದ ಒಂದು ವೀರೇಂದ್ರ ಹೆಗಡೆಯವರಾದಂಥ ಸರ್ಕಾರಿ ಕಾರ್ಯಗಳನ್ನ ಆಗ್ತದೆ. ಯಾಕಂದ್ರೆ ಕೆಲವರು ಈ ಸಂಸ್ಥೆ ಮಾಡ್ತಾ ಅದಕ್ಕೆ ಎಷ್ಟೋ ಆ ಒಂದು ಪಿತೃಗಳು ಕೂಡ ಇರ್ತವ. ನಾವು ನೋಡಿರ್ಬೋದು, 2-3 ತಿಂಗಳಿಂದ ಇವತ್ತೇನು ಅನಾಮಿಕ ಧರ್ಮಸ್ಥಳವನ್ನ ಮಸಿ ಬಡಿಬೇಕಂತ ಕೆಲವೊಂದು ಕುತಂತ್ರಿಗಳು ಏನೇನೋ ಇಲ್ಲಿ ಎಣೆಗಳನ್ನು ಹುತ್ತಿಟ್ಟಿದ್ದಾರೆ. ಆ CID CIT ಇಟ್ಕೊಂಡು ಇವತ್ತು ರಚನೆ ಮಾಡಿ ಹುಡುಗರು ಇವತ್ತು ಏನೂ ಸಿಗ್ಲಿಲ್ಲ. ಯಾಕಂದ್ರೆ ಸತ್ಯ ನ್ಯಾಯ ಇರ್ಬೇಕು, ಧರ್ಮ ರಕ್ಷಣೆ ಇರ್ಬೇಕಾದ್ರೆ ಇವತ್ತು ಧರ್ಮಸ್ಥಳ ಮಂಜುನಾಥ ನೆಲೆಸ್ಬೇಕಾಗ್ತದೆ ಬಂಧುಗಳೇ. ನಾವು ಕೂಡ ಬಿಜಾಪುರದಲ್ಲಿ ಕೂಡ ನಮ್ಮ ತಾಯಂದ್ರು ಬಂದಿದ್ದಾರೆ ಅಲ್ಲಿ.
ಒಂದು 5-6 ಸಾವಿರ ರೂಪಾಯಿ ಖರ್ಚಾದ್ರೆ.
ಸಲಕರಣೆಗಳನ್ನ ವಿತರಣೆ ಮಾಡಿದಂತ ಗಣ್ಯಮಾನ್ಯ.
ನಮಗೆಲ್ಲರಿಗೂ ಕೂಡ ಆಶೀರ್ವಾದವನ್ನು ನೀಡಲಿಕ್ಕಿರುವ ಗೌರವಾನ್ವಿತ ಶ್ರೀ ಅಭಿನವ ಮುರುಘೇಂದ್ರ ಶಿವಾಚಾರ್ಯರು, ಹಿರೇಮಠ ಶಿರಶಾಡ ಇವರು ನಮ್ಮ ಇಂದಿನ ಕಾರ್ಯಕ್ರಮದ, ಈ ಯಶಸ್ವಿ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಮದ್ಯವರ್ಜನ ಶಿಬಿರಕ್ಕೆ ಸೇರಿ ದುರಭ್ಯಾಸ ದುಶ್ಚಟ ಮುಕ್ತ ಸಮಾಜದಲ್ಲಿ ಉತ್ತಮ ಜೀವನವನ್ನು ನಡೆಸಿಕೊಂಡು ಬಂದಿರುವ ನಮ್ಮೆಲ್ಲ ನವಜೀವನ ಸಮಿತಿಯ ಸದಸ್ಯರಿಗೆ ಗೌರವಾನ್ವಿತ ಪೂಜ್ಯರು ಪುಷ್ಪಗುಚ್ಛವನ್ನು ನೀಡುವುದರ ಮುಖಾಂತರ ಅಭಿನಂದನಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ.